ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ತಾಕತ್ತು, ಬಯೋವಿಟೋ ಮತ್ತು ಕೆ ಸೈಕ್ಲಿನ್ ಅಂತೇಳಿ ಈ ಮೂರನ್ನು ನಾವು ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ. ಸೊ ಈ ಮೂರನ್ನು ನಾವು ಯಾವ ಕಾರಣಕ್ಕೋಸ್ಕರ ಮತ್ತು ಯಾವ ಥರ ಸ್ಪ್ರೇ ಮಾಡ್ತಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಬಯೋವಿಟಾ. ಇಲ್ಲಿ ನೋಡ್ಬೋದು ನೀವು, ಬಯೋವಿಟದಲ್ಲಿ sulphur, calcium, sodium, boron, magnesium ಇವೆಲ್ಲ ನಾವು ಏನು, ಇವೆಲ್ಲ ಯಾವ ಥರ ಇರ್ತವೆ, ಯಾವ ಕಾರಣಕ್ಕೋಸ್ಕರ ಕೆಲಸ ಮಾಡ್ತವೆ ನೋಡ್ರಿ. ಬೋರಾನು, ಐರನ್ನು ಎಷ್ಟೆಷ್ಟು ಇರುತ್ತೆ ಈ ಬಯೋವಿಟದಲ್ಲಿ, ಕಾಪರು, ಜಿಂಕು ಎಲ್ಲ ಇರುತ್ತೆ. ಎಲ್ಲ ಬಂದ್ಬಿಟ್ಟು ನ್ಯೂಟ್ರಿಯೆಂಟ್ಸ್ ಆಗಿ ಕೆಲಸ ಮಾಡುತ್ತೆ. ಈ ನ್ಯೂಟ್ರಿಯೆಂಟ್ಸ್ಗಳನ್ನು ನಾನು ಪ್ರತಿ ಸಲ ಸ್ಪ್ರೇ ಮಾಡ್ರಿ ಅಂತ ಹೇಳ್ತಾ ಇರ್ತೀನಿ, ಓಕೆನಾ? ಇದು ಬಂದ್ಬಿಟ್ಟು ಕೆ ಸೈಕ್ಲಿನು. ಕೆ ಸೈಕ್ಲಿನ್ ಬಂದ್ಬಿಟ್ಟು ಯಾವ್ದಕ್ಕೆ ಬರುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಫಸ್ಟ್ ಬಯೋವಿಟದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಬಯೋವಿಟ ಏನು ಕೆಲಸ ಮಾಡುತ್ತೆ ಅಂದರೆ, ಬಯೋವಿಟ ಬಂದ್ಬಿಟ್ಟು ಒಂದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡುತ್ತೆ. ಈ ನೋಡ್ರಿ, ನ್ಯೂಟ್ರಿಯೆಂಟ್ಸ್ ಅಂದರೆ ಏನೇನು ಇರುತ್ತೆ, ಜಿಂಕು, ಬೋರನ್ನು, ಮೆಗ್ನೀಷಿಯಮ್ಮು ಏನೆಲ್ಲ ಎಷ್ಟೆಷ್ಟು ಪರ್ಸೆಂಟೇಜ್ ಇರುತ್ತೆ ಅಂತ ನಿಮಗೆ ಸ್ಲೈಡಲ್ಲಿ ನೋಡಿದ್ದೀರಿ, ಓಕೆನಾ? ಇದು ಬಂದ್ಬಿಟ್ಟು ಗಿಡದ ಬೆಳವಣಿಗೆ ಮಾಡುತ್ತೆ. ಈ ಯಾವ ಸ್ಟೇಜಲ್ಲಿ ಹೊಡಿತೀವಲ್ಲ ಅದು ಇಂಪಾರ್ಟೆಂಟು. ಸೊ ಆಲ್ರೆಡಿ ನಮ್ಮದು ನಡುವಿನ ಮಟ್ಟ ಗಿಡ ಬಂದು ಕಾಯಿ ಸೆಟ್ ಆಗ್ತಾ ಇದೆ, ಕಾಪು ಜಾಸ್ತಿ ಇದೆ, ಹೂವು ಮಗ್ಗಿ ಇರೋದ್ರಿಂದ ನಾವು ಈ ಸಮಯದಲ್ಲಿ ಬಯೋವಿಟನ ಸ್ಪ್ರೇ ಮಾಡ್ತಾ ಇದೀವಲ್ಲ, ಇದು ನಮಗೆ ಏನು ಪ್ಲಸ್ ಪಾಯಿಂಟಪ್ಪ ಅಂದರೆ ಹೂವು ಉದುರ್ದಂಗೆ ನೋಡ್ಕೊಳ್ಳುತ್ತೆ. ನೋಡಿ, ಬಯೋವಿಟ ಬಂದ್ಬಿಟ್ಟು ಹೂವು ಉದುರ್ದಾಗೆ ನೋಡ್ಕೊಳ್ಳುತ್ತೆ. ಅಥವಾ ಕಾಯಿ ಏನಾರ ಮಾಡಿದರೆ, ಓಕೆನಾ, ಕಾಯಿ ಏನಾರ ಆಗಿದ್ದರೆ ಅಂದರೆ ಕಾಯಿ ಬಿಟ್ಟಿದ್ರೆ ಕಾಯಿನ ಜಂಪ್ ಮಾಡೋಕ್ಕೂ ಕೂಡ ಉಪಯೋಗ ಆಗುತ್ತೆ ಬಯೋವಿಟ ಬಂದ್ಬಿಟ್ಟು. ಅಂದರೆ ನ್ಯೂಟ್ರಿಯೆಂಟ್ಸ್ ಇರುತ್ತಲ್ಲ, ಆ ನ್ಯೂಟ್ರಿಯೆಂಟ್ಸ್ಗಳು ಆ ಥರ ಈ ಥರ ಕೆಲಸ ಮಾಡ್ತವೆ, ಓಕೆನಾ? ಹೂವು ಉದುರ್ದಾಗೆ ನೋಡ್ಕೊಳ್ಳುತ್ತೆ, ಹಾಗೆ ಕಾಯಿ ಆಗಿದ್ರೆ ಕಾಯಿ ಜಂಪ್ ಕೂಡ ಆಗುತ್ತೆ. ಅದ್ರ ಜೊತೆಗೆ ಏನಾಗುತ್ತಪ್ಪ ಅಂದ್ರೆ ಬೆಳವಣಿಗೆ ಆಗೋದ್ರ ಜೊತೆಗೇನೆ, ಗಿಡದ ಬೆಳವಣಿಗೆ ಮಾಡೋದ್ರ ಜೊತೆಗೇನೆ ಹೊಲವನ್ನು ಕರ್ರಗೆ ಅಂತ ಹೇಳ್ತೀವಲ್ಲ, ಸೊ ಕರ್ರಗೆ ಮಾಡುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಸೊ ಇಷ್ಟೆಲ್ಲ ಕೆಲಸ ಈ ನ್ಯೂಟ್ರಿಯೆಂಟ್ಸ್ ಆಗಿರ್ತಕ್ಕಂಥ ಬಯೋವಿಟ ಕೂಡ ಮಾಡುತ್ತೆ. ನಾನು ಪ್ರತಿ ಸಲ ಹೇಳ್ತೇನೆ ನಿಮಗೆ, ನ್ಯೂಟ್ರಿಯೆಂಟ್ಸ್ನ ಸ್ಪ್ರೇ ಮಾಡ್ರಿ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟೆಲ್ಲ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ನ್ಯೂಟ್ರಿಯೆಂಟ್ಸ್ ಇದ್ದರೆ, ಓಕೆನಾ? ಇದಿಷ್ಟು ಬಯೋವಿಟ್ಟಿದ್ದಾಯಿತು. ಸೊ ನೆಕ್ಸ್ಟ್ ನಾವು ತಾಕತ್ ಅಂತ ಸ್ಪ್ರೇ ಮಾಡಿದ್ವಿ, ಎನರ್ಜಿ ಅಂತ ನೋಡಿದ್ರಲ್ಲ, ಸೊ ಅದರಲ್ಲಿ ತಾಕತ್ ಅಂತೀವಿ, ಅದನ್ನು ಎನರ್ಜಿಯನ್ನು ತಾಕತ್ ಅಂದರೆ, ಬಟ್ ಟೆಕ್ನಿಕಲ್ ನೇಮ್ ಚೇಂಜ್ ಇರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಅದನ್ನು ನಾವು ತಾಕತ್ ಅಂತೀವಿ. ಬಟ್ ಅಲ್ಲಿ ಸ್ಲೈಡಲ್ಲಿ ಟೆಕ್ನಿಕಲ್ ನೇಮ್ ಚೇಂಜ್ ಇದೆ, ಎನರ್ಜಿ ಅಂತ ಏನಿದೆ ಅದ್ರ ಕೆಳಗಡೆ ಟೆಕ್ನಿಕಲ್ ನೇಮ್ ಇದೆ ನೋಡಿರಿ. ಅದು ಏನು ಕೆಲಸ ಮಾಡುತ್ತೆ, ನಾವು ತಾಕತ್ನ ಯಾವ್ದು ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀವಿ ಅನ್ನೋದಾದರೆ, ತಾಕತ್ತನ್ನು ಮಂಡು ರೋಗ, ಮಚ್ಚೆ ರೋಗ, ಕೆಂಪು ರೋಗ, ಕೊಂಬೆ ರೋಗ ಅಂತೇಳಿ. ಸೊ ಕೊಂಬೆ ರೋಗ ಕೂಡ ಕಂಟ್ರೋಲ್ ಮಾಡುತ್ತೆ. ಕೊಂಬೆ ರೋಗ ಯಾವ ಥರ ಇರುತ್ತೆ ಅಂದರೆ, ಕೊಂಬೆ ರೋಗ ಹಳದಿ ಕಲರ್ ಆಗ್ಬಿಡುತ್ತೆ, ಕೊಂಬೆ ಕಟ್ಟಾಗಿ ಗಿಡ ಎಲ್ಲ ಹಳದಿ ಕಲರ್ ಆಗಿ ಮುಂದೆ ಏನದ ಹೋಗಲ್ಲ, ಬೆಳೆ ಎಲ್ಲ ಏನಾಗಲ್ಲ, ಅಲ್ಲಿಗೆ ಸ್ಟಾಪ್ ಆಗಿ ಒಣಗಿ ಬಿಡ್ತತೆ. ಸೊ ಅದನ್ನು ಕೊಂಬೆ ರೋಗ ಅಂತ ಹೇಳ್ತೀವಿ. ಸೊ ನೋಡಿರಿ, ತಾಕತ್ತನ್ನು ಸ್ಪ್ರೇ ಮಾಡೋದಕ್ಕೆ ನಮಗೆ ಯಾವುದಕ್ಕೆ ಎಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಂದರೆ, ಮಣ್ಣು ರೋಗಕ್ಕೂ ಸಮಸ್ಯೆ ಸಿಗುತ್ತೆ, ಮಚ್ಚೆ ರೋಗಕ್ಕೂ ಸಮಸ್ಯೆ ಪರಿಹಾರ ಆಗುತ್ತೆ. ಕೆಂಪು ರೋಗ, ಈ ಸಮಸ್ಯೆದಲ್ಲಿ ಕೆಂಪು ರೋಗ ಭಾಳಷ್ಟು ಇಂತ ನೋಡಿರಿ, ಈ ಥರ ಸ್ಟೇಜಲ್ಲಿ ನಮ್ಮದು ಗಿಡ ಆಲ್ರೆಡಿ ನಾನು ಹೇಳಿದ ನಡುವಿನ ಮಟ್ಟ ಐತೆ ಅಂತೇಳಿ ನೀವು ಪ್ರಸ್ತುತ ಇಲ್ಲಿ ನೋಡ್ಬೋದು. ಇದು ಬಂದ್ಬಿಟ್ಟು ರುದ್ರ ಬ್ಯಾಡಗಿ ಗಿಡ. ಸೊ ಇಷ್ಟೆಲ್ಲ ಇಷ್ಟು ಮಟ್ಟಿಗೆ ನಮ್ಮದು ಗಿಡ ಆಲ್ರೆಡಿ ಬೆಳವಣಿಗೆ ಆಗಿದೆ. ಈ ಕೆಂಪು ರೋಗ ಆಗಿರ್ಬೋದು, ಮತ್ತು ಈಗ ಈ ಸಂದರ್ಭದಲ್ಲಿ ಕೊಂಬೆ ರೋಗ ಕೂಡ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಈ ಕೊಂಬೆ ರೋಗ ಈ ಥರ ಸಮಸ್ಯೆಗಳಿಗೆ ನಾವು ತಾಕತ್ತನ್ನು ಸ್ಪ್ರೇ ಮಾಡೋದ್ರಿಂದ ಈ ಥರ ಸಮಸ್ಯೆಗಳನ್ನು ನಾವು ಪರಿಹಾರ ಕಂಡುಕೋಬಹುದು. ಮಚ್ಚೆ ರೋಗ, ಮಣ್ಣು ರೋಗ, ಕೆಂಪು ರೋಗ ಮತ್ತು ಕೊಂಬೆ ರೋಗ. ಓಕೆ, ಇದ್ರ ಜೊತೆನೆ ನಾವು ಕೆ ಸೈಕ್ಲಿನ್ ಅಂತ ಹಾಕಿದೀವಲ್ಲ, ಅದು ಬಹಳ ಇಂಪಾರ್ಟೆಂಟು. ಕೆ ಸೈಕ್ಲಿನ್ ಯಾಕೆ ಹಾಕಿದೀವಪ್ಪ ಅಂದರೆ, ಈ ತಾಕತ್ತು ಜೊತೆಗೆ ಅದನ್ನು ಹಾಕಿದರೆ ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ಯಾವುದು? ಕೆ ಸೈಕ್ಲಿನ್. ಅದು ಕೂಡ ಮಣ್ಣು ರೋಗ, ಮಚ್ಚೆ ರೋಗ ಕೂಡ ಬರುತ್ತೆ. ಬಟ್ ಅದ್ರ ಜೊತೆಗೆ ನಾವು ತಾಕತ್ತನ್ನ ಸ್ಪ್ರೇ ಮಾಡಿದರೆ, ಅಂದರೆ ಆ ಕೆ ಸೈಕ್ಲಿನ್ ಒಂದು ಆ್ಯಂಟಿಬಯೋಟಿಕ್ ಇದ್ದಂಗೆ. ಸೊ ಅದು ಈ ತಾಕತ್ತು ಜೊತೆಗೆ ಅದನ್ನು ಏನಾರ ನಾವು ಸ್ಪ್ರೇ ಮಾಡಿದ್ವಿ ಅಂದ್ಕೊಳ್ಳಿ, ಈ ಎರಡಕ್ಕೂ ಮ್ಯಾಚ್ ಆಗಿದಾಗ ಕೆಲಸ ಬೇಗ ಸ್ಟಾರ್ಟ್ ಮಾಡ್ತಾವೆ. ಅಂದರೆ ಬೇಗ ಸ್ಟಾರ್ಟ್ ಮಾಡೋದು ಅನ್ನೋದಕ್ಕಿಂತ ಅದು ತಡವಾಗಿ ಆ ಕೆಲಸ ಚೆನ್ನಾಗಿ ಮಾಡುತ್ತೆ. ಓಕೆನಾ? ನಾವು ಯಾವ ಸಮಸ್ಯೆಯನ್ನು ಪರಿಹಾರ ಆಗಲಿ ಅಂತ ಹೊಡೆದಿರ್ತೀವೋ, ಸ್ಪ್ರೇ ಮಾಡಿರ್ತೀವೋ, ಅದನ್ನು ಚೆನ್ನಾಗಿ ಪರಿಹಾರ ಆಗುತ್ತೆ ಸಮಸ್ಯೆ. ಸೊ ಅದರಿಂದ ಕ್ಲಿಯರಾಗಿ ಗಿಡ ಬೆಳವಣಿಗೆ ಕೂಡ ಆಗುತ್ತೆ. ಸೊ ಅದ್ರ ಜೊತೆಗೆ ನಾವು ಬಯೋವಿಟ ನ್ಯೂಟ್ರಿಯೆಂಟ್ಸ್ನ ಕೂಡ ಸ್ಪ್ರೇ ಮಾಡಿದ್ದೀವಿ. ಓಕೆನಾ? ಸೊ ಇವತ್ತಿನ ವೀಡಿಯೋಗಳಲ್ಲಿ ನಾನು ಬಯೋವಿಟಾ, ತಾಕತ್ತು, ಕೆ ಸೈಕಲ್ ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡಿದ್ದೀವಿ, ಯಾವ ಥರ ಮಾಹಿತಿ ಕೊಟ್ಟಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.